ಇಲ್ಲೊಂದು ಬೋರ್ಡ್ ನೋಡಿದೆ, ಲಲ್ಲಿ ಚಾಕ್ನಾ ಸೆಂಟರ್ ಅಂತ ಐತೆ. ಅಲ್ಲಿ ಹೆಂಗೆ ಅಂತಂದ್ರೆ ಯಾರೋ ಒಬ್ರು ರಿವ್ಯೂ ಹೇಳಿದ್ರು, ಕಣ್ಕಂಡವ್ರ ಸಾಮಾನೆಲ್ಲ ಕಿತ್ಕೊಂಡ್ಬಂದು
ಎತ್ತೆಲ್ಲ ನೋಡ್ಬಾರ್ದು ತಿಕ್ಕ.
ಓ, ಹಂಗೆಲ್ಲ ಎತ್ ನೋಡ್.
ಕಮಾನ್. ಏ ಲೋಕಲ್ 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 ಅಮ್ಮ, ಹಲೋ ಲೋಕಲ್ ಇಲ್ಲಿ. ಇವತ್ತಿನ ವ್ಲಾಗ್ನ ನಾವು ಮಸಾಲೆ ದೋಸೆ ತಿನ್ನೋದ್ರ ಮುಖಾಂತರ ಸ್ಟಾರ್ಟ್ ಮಾಡೋಣ. Welcome ಮಗ ನಮ್ಮ ಚಾನಲ್ಗೆ. ಮನು ಅಂತ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಇವನು.
Thank you Madhu for inviting.
ಸೊ ಇವತ್ತು ನಾವು ಹೋಗ್ತಿರೋದು ನಮ್ಮ ಅಜ್ಜಿ ಊರಿಗೆ. ಅಂದರೆ ಏ ಕೇಳುತ್ತೆ ಬ್ರೋ, ತಗೊಳುತ್ತೆ.
ಜೋರಾಗಿ ಮಾತಾಡಿ ಬ್ರೋ. ನಾನು ಕೇಳಿಸ್ತೀನಿ, ಮಾತಾಡಿ, ಏನ್ ಮಾತಾಡ್ತೀರಾ?
ನಾವು ಹೋಗ್ತಿರೋದು ನಮ್ಮ ಅಜ್ಜಿ ಊರಿರುವಂಥ ಜಾಗ ಹಲಗೂರಿಗೆ. ಈಗ ಹಲಗೂರಲ್ಲಿ ಒಂದು ಹೋಟ್ಲು, ಆ ಹೋಟ್ಲು ನೋಡಿಕೊಂಡು ಅಲ್ಲಿಂದ ಬೇರೆ ಕಡೆ ಪ್ಲ್ಯಾನ್ ಇದೆ. ಹೋಗ್ತಾ ಹೋಗ್ತಾ ಎಲ್ಲಿ ಹೋಗ್ತೀವಂತ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗೋಣ ಬನ್ನಿ. ತುಂಬ ದಿನ ಆಯ್ತು ಥರ ಫ್ರೆಂಡ್ ಜೊತೆ ಹೋಗಿ. ನೋಡಿ ನಮ್ಮ ಗ್ರೂಪ್ ಇವತ್ತು ಎಷ್ಟು ದೊಡ್ಡದಾಗಿದೆ. ಅಲ್ಲಿರೋರೆಲ್ಲರೂ ನಮ್ಮವರೇನೆ. ಹೊರಗಡೆ ಒಂದೆರಡು ಕಾರ್ ನಿಂತಿದೆ. ಇಲ್ಲಿ ಜನ ಕುತ್ಕೊಂಡು ತಿಂತಾ ಇದೀವಿ. ಇದಿಷ್ಟು ಮುಗಿಸ್ಬಿಟ್ಟು ಎದ್ದೋಗೋಣ. ಚಡ್ಡಿ ಹಾಕೊಂಡು
ಅದು ಮ್ಯಾಟ್ರ್ ಇದೆ, ಅದು ಮ್ಯಾಟ್ರ್ ಯಾರು ನೋಡಿರಿ.
ಇದು ಗಾಳಿ ಆಡೋದಕ್ಕೆ.
ಚಡ್ಡಿ ಆರಾಮ್ ಬಂದವ್ರೆ.
ಇನ್ನ ಇದ್ರೆ ಪಂಚನೆ ಹೊಡ್ಕೊಂತ ಇದ್ವಿ, ಬೇಡ ಸರ್ ಹಿಂಗೆ ಇರ್ಲಿ ಅಂತ ಹಿಂಗೆ ಹಾಕೊಂಬಂದೆ.
ಏನು ಇದಕ್ಕಿದ್ದಕ್ಕೆ ಒಂದು ವಾಕ್ ಕರ್ಕೊಂಡ್ಬಿಟ್ಟಿದ್ದೀರಾ?
ವ್ಲಾಗ್ ಅಲ್ಲ ಬ್ರೋ, MTR video ಮಾಡ್ತಾ ಇದ್ವಿ.
MTR video ಅಲ್ಲ, ಗೊತ್ತು ಗೊತ್ತು.
MTR video, ಅಲ್ಲಗೂರಲ್ಲಿ ಒಂದು ವಿಡಿಯೋ, ಕುಕಿಂಗ್ ವಿಡಿಯೋ.
ಮದುವೆಯಲ್ಲಿ ನೋಡಿದ್ವಿ, ಮದುವೆಯಲ್ಲಿ ನೋಡಿದ್ವಿ.
ಎಲ್ಲ ಮಾಡ್ತಾ ಇದೀವಿ. ಸದ್ಯಕ್ಕೆ ಮೂರ್ ಜನ ಇದೀವಿ.
ಸೊ 1 2 3 4 5 6 ನನ್ನ ಸೇರಿಸಿ 7 8 9 10 ಜನ ಟೋಟಲ್ ಆಗಿ. ಅದೊಂದು ಎರಡು ಗಾಡಿ ಮತ್ತು ಇದೊಂದು ಗಾಡಿ ನಮ್ಮದು ಹೋಗ್ತಾ ಇರೋದು. ನೋಡಿ ನಮ್ಮ ಗಾಡಿಗೆ ಮೊನ್ನೆ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಹೆಂಗಾಗಿದೆ ನೋಡಿ ಸ್ಕ್ರ್ಯಾಚ್. MTR ಅಲ್ಲಿ ನಾಷ್ಟ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ನಿನ್ನೆ ವಾಶ್ ಮಾಡಿಸಿದ ಗಾಡಿ ಎಲ್ಲ ಫುಲ್ಲು ಆಲ್ರೆಡಿ ಗಲೀಜಾಗ್ಬಿಟ್ಟಿದೆ. ಓಕೆ,
ಓಕೆ ಸೊ ಗೈಸ್, ಈಗ ನಾವು ಹೊರಟಿದೀವಿ ನಮ್ಮ ಮಧು ಬ್ರೋ ಕಾರಲ್ಲಿ.
ಎಲ್ಲ ವ್ಲಾಗ್ ಮಾಡ್ದ.
ಎಲ್ಲ ವ್ಲಾಗ್ ಮಾಡಿ ಆಯ್ತು, ವ್ಲಾಗಲ್ಲಿ ವ್ಲಾಗ್ ನಡೀತಾ ಇದೆ ವ್ಲಾಗಲ್ಲಿ.
ಸೊ ನಾವೀಗ ಯಾವ್ದೋ ಪೋಲಿ ಹೋಟ್ಲಂತೆ, ನಮ್ಮ ಹಲ್ಗೂರಲ್ಲೇ ಇರೋದಿದು. ನನಗೆ ಗೊತ್ತಿಲ್ಲ ಇಷ್ಟು ವರ್ಷ, ಈಗ ನೋಡ್ತಾ ಇದ್ದೀನಿ. ಪೋಲಿ ಪೋಲಿ
ಗಾಡಿನ ರೋಡಲ್ಲಿ ಹಾಕಿದ್ದೀರಾ, ಸ್ವಲ್ಪ ಮುಂದೆ ಹಾಕಿ.
ಈಗ ಪೋಲಿ ಅಂದ್ರೆ ಈ ಹೋಟ್ಲಲ್ಲಿ ತಿನ್ನಕ್ ಬರೋಲ್ಲ ಪೋಲಿನ ಅಂತ ಮಾತಾಡ್ಕೊಂತ ಇದೀವಿ. ಹಂಗಂದ್ರೆ ಈಗ ನಾವು ಪೋಲಿನ ಅಂತ. ನೋಡಿ ಇಲ್ಲಿ ನನಗೆ ಗೊತ್ತಿಲ್ಲ ಇರೋದು ಹೋಟ್ಲಿದೆ ಈ ಥರದ ಪೋಲಿ ಅಂತ. ಸಿನ್ಸ್ 1960 ಅಂತ.
ಓಕೆನಾ ಸುದೀಪ್ ಬ್ರೋ?
ಬ್ರೋ ಏನು ಈ ಕ್ಯಾಮ್ರಾನ್ ಬಿಡ್ತಾನೆ ಇಲ್ಲ ನೀವು?
ಇನ್ನೊಬ್ರು ವ್ಲಾಗರ್
ಪಾರ್ಟ್ನರ್ಶಿಪ್.
ಏಯ್ ಈ ಕ್ಯಾಮ್ರಾನ್ ಬಿಡ್ತಾನೆ ಇಲ್ವಲ್ಲ
ಸರಿ ಹೋಗ.
ನೋಡಿ. ಅವ್ರ ಕಷ್ಟ ಅವ್ರಿಗೆ, ಇವ್ರ ಕಷ್ಟ ಇವ್ರಿಗೆ.
ವಿಡಿಯೋ ಬೇಡವಾ?
ಅವ್ರ ಕಷ್ಟ ಅವ್ರಿಗೆ, ನಿಮ್ಮ ಕಷ್ಟ ನಿಮಗೆ.
ನೀವ್ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಏನ್ ಬ್ರೋ ಕ್ಯಾಮ್ರಾ ಹಿಡ್ಕೊಂಡು ಫಿಕ್ಸ್ ಆಗ್ಬಿಟ್ಟಿದ್ದೀರಾ?
ನಿಮ್ಗೆ ನೀವು ಸುಮ್ಮನೆ ರಿವ್ಯೂ ಮಾಡ್ಕೊಂಡಿರ್ಬೇಕು ತಾನೆ ಫಿಲಮ್.
ಹಲೋ, ಯಾರಿಗೆ ಹೇಳ್ತಿದ್ದೀರಾ?
ಏನಕ್ಕೆ ಬ್ರೋ? ಹಲೋ, ಫಸ್ಟ್ ಆಫ್ ಆಲ್ ಇದು ನಾನ್ ಕೇಳ್ಬೇಕು, ವ್ಲಾಗರ್ ಇಲ್ಲಿದ್ದೀನಿ, ನೀವೆಲ್ಲ ಏನ್ ಮಧ್ಯದಲ್ಲಿ ವ್ಲಾಗ್ ಮಾಡ್ತಿರೋ? ಇವ್ರು ಫಿಲಿಂ ನೋಡ್ಕೊಂಡು ನೀವು ಫುಡ್ ರಿವ್ಯೂ ಮಾಡ್ಕೊಂಡು ಇದ್ದೀರಾ, ಆಗ್ತಿರ್ಲಿಲ್ವಾ?
ಹಾ, ಯಾಕ್ರಿ ಬೇಕು ನಿಮ್ಗೆ ಇವೆಲ್ಲ?
ಹಾಂ, ನೀವು ಫುಡ್ ಮಾಡ್ಕೊಂಡು ಬಿಡಿ. ಯಾಕೆ ನೀವು ವ್ಲಾಗ್ ಮಾಡ್ತಿರೋದು?
ಆಯ್ತು ಬನ್ನಿ, ಅಲ್ಲಿ ಜಾಗ ಸಿಗಲ್ಲ.
ನೀವು ಯಾಕೆ ಮಾಡ್ತೀರಾ ವ್ಲಾಗ್ನ? ಹಾಂ, ಅವ್ರಿಗೆಲ್ಲ ಹೇಳೋದಂತೆ, ಇವರೇ ಮಾಡೋದಂತೆ. ಒಳಗಡೆ ಹೋಗೋಣ.
ಎಲ್ಲ ಸ್ಟಾರ್ಟ್ ಮಾಡ್ಕೊಂತವ್ರು ಇವ್ರು ಇವಾಗ. ಏನು ಮಾಡ್ತೀರವ್ರು ನೋಡಿ.
ಬಾಯಿ ಒಳಗೆ ಇಟ್ಕೊಂಡ್ಬಿಡಿ.
ಈ ಸೌಂಡ್ ಕೇಳಬೇಕಲ್ಲ, ವಾಯ್ಸ್ ಕೇಳಬೇಕಲ್ಲ. ಏನ್ bro, already batting shot?
ನಾನು ದೋಸೆ.
ದೋಸೆ ಕೊಡಿಸ್ತಾ ಇದ್ದಾನೆ.
Already batting shot ಇವ್ರದ್ದು.
ನನಗೆ ಇಡ್ಲಿ ಬೇಡ, ನನಗೆ ಬೇಡ, ನನಗೆ ದೋಸೆ.
ನಾನು ಬ್ಯಾಗ್ ಎತ್ಕೊಂಡಿದ್ದೆ.
ನೋಡಿ, ಎಲ್ಲ ಸೌದೆ ಒಲೆ ಇದು ಮಾಡ್ತಾ ಇದ್ದಾರೆ. ಸ್ವಲ್ಪ ಚಳಿ ಇದೆ, ಬೆಚ್ಚಗಿದೆ ನಿಂತ್ಕೊಂಡಿರೋದಕ್ಕಿಲ್ಲಿ. ಸೌದೆ ನೋಡಿ, ಹಿಂದೆಗಡೆ ಎಷ್ಟು ಗುಡ್ಡೆ ಹಾಕೊಂಡಿದ್ದಾರೆ ಅಂತ. ಇಲ್ಲೇನೋ ಮಾಡ್ತಾರೆ, ಬೋಂಡನ? ಎಸ್, ಬೋಂಡ.
ಹೆಂಚು ಸರಿಗೆ ಆಗಿಲ್ಲ ವಾಸನೆ.
ಅಲ್ಲಿ ತಿಂದಿದ್ದು ದೋಸೆ ಕರ್ರಿ ಇತ್ತಂತೆ. ಇದು ಲೈಟಾಗಿ ಬೆಳ್ಳಗಿದೆ, ಕೇಸರಿ ಥರ ಇದಲ್ಲ, brown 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 gold ಎಲ್ಲ ಮಿಕ್ಸ್ ಇದೆ.
ಲೈಟಾಗಿ ಬೆಳೆಯಲ್ಲ ಅದು. Gold gold gold.
ಒಂದು 3 ಪ್ಲೇಟ್ ಬಂದಿದೆ. ಅವ್ರು ನೋಡಿ, ಈ ಬರಕ್ ಮುಂಚೆನೆ ಆಲ್ರೆಡಿ ಬ್ಯಾಟಿಂಗ್ ಎಲ್ಲ ಮುಗಿಸ್ಬಿಟ್ಟವ್ರೆ ಇವರು.
ಬನ್ನಿ ಬರೋ.
ನಮ್ಗೆ ಇವಾಗ ಬಂದಿದೆ. ತಿಂದಿರೋದಿಲ್ಲ ಹಂಗೆ ಇದೆ ಅವ್ರ ಹೊಟ್ಟೆಲಿ, ಹೆಂಗ್ ತಿನ್ನೋದು?
ಇದು ಬೇಬಿ ಬೇಬಿ ದೋಸೆ ಅಂತಾರೆ.
ನಿಮ್ಮಷ್ಟು ದಪ್ಪ ಹೊಟ್ಟೆ ಇಲ್ಲ ನಮ್ದು. ಬಟ್ ಆದ್ರೂ 3 ದೋಸೆ ಇದೆ.
ಅದೆಲ್ಲೋ ಸೈಡಲ್ಲಿ ಕಿಡ್ನಿ ಇರುತ್ತಲ್ಲ, ಕಿಡ್ನಿ ಪಕ್ಕಕ್ಕೆ ಹೋಗಿ ಕೂತ್ಕೊಳುತ್ತೆ. ಸುಮ್ಮನೆ ತಿನ್ನಿ, ಬೆಣ್ಣೆ ಬೇರೆ ಇದೆಯಲ್ಲ, ಜಾರ್ಕೊಂಡು.
ಆದ್ರೂ ನಿಮ್ಮಷ್ಟು ಹೊಟ್ಟೆ ದಪ್ಪ ಇಲ್ಲ ನಮ್ದು, ಏನ್ ಮಾಡೋದು?
ಏ ಕಿಡ್ಲಿ ಲಿವರ್ ಕಡಗಡ ಹಿಂಗೆ ಹಿಂಗೆ ತೂರ್ಕೊಂಡ್ ಬಿಡ್ತಾರೆ.
ಸೊ ಇವಾಗ ಟೀ ಬ್ರೇಕು. ನಮ್ಮ ಗಾಡಿ ಇಲ್ಲಿ ನಿಂತಿದೆ, ಟುವರ್ಡ್ಸ್ ಚಾಮರಾಜನಗರ. ಬನ್ನಿ ಹೋಗೋಣ, ಬಾ ಬ್ರೋ, ಗಾಡಿ ಹತ್ ಬಾ.
ನಿದ್ದೆ ಹೇಳಿ.
ಮಗ, ನಿದ್ದೆ ಎಳೀತದೆ ಓಡಿಸ್ತಿದ್ಯಾ ನೀನು? ನಿದ್ದೆ ಎಳೆಯುತ್ತೆ ಅಂತ.
ಏನ್ ಮಧು ಬ್ರೋ, ನಿಮ್ ಕಾರಲ್ಲೇ ಕುತ್ಕೊಂಡು ನಿಮ್ಗೆ ಹೆಂಗ್ ಅಂತಾರೆ?
ಇಲ್ಲಿ ನೋಡಿ, ಮಳವಳ್ಳಿ ಮತ್ತೆ ಮಂಡ್ಯ ಈ ಸೈಡಿಗೆ ಬಂದ್ಬಿಟ್ರೆ ಆ ಕಡೆ ಈ ಕಡೆ ಫುಲ್ಲು ಗ್ರೀನ್ರಿ ಮತ್ತೆ ರೋಡು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಹುಡುಗ ನೋಡಿ ಎಷ್ಟು ನೆಮ್ಮದಿ ಗಾಡಿ ಓಡಿಸ್ತವನೆ. ನಮ್ಮ ಮಗ ಹೆಂಗಿದೆ ಗಾಡಿ, ಹೆಂಗಿದೆ?
ಚೆನ್ನಾಗಿದೆ ಗಾಡಿ ಮಧು, ತುಂಬ ಚೆನ್ನಾಗಿದೆ, ಸ್ಮೂತ್ ಆಗಿದೆ.
ಹಾಂ
ಸ್ಮೂತಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ,
ರೋಡು ಅಷ್ಟೇ ಸ್ಮೂತ್ ಆಗಿದೆ.
ನಮ್ಮ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಗಿಫ್ಟ್ ಅಪ್ಪ car.
All the best for your future projects Madhu.
Thank you, thank you, thank you ಮಗ. ನೋಡಿ, ನಮ್ಮ ಇನ್ನೊಂದು ಗಾಡಿ ಹೋಗ್ತಾ ಇದೆ, ಫಾರ್ಚುನರು. ಎಂಜಿ ದೊಡ್ಡಿ ಇಲ್ಲೊಂದು ಬೋರ್ಡ್ ನೋಡಿದೆ, ಲಲ್ಲಿ ಚಾಕ್ನಾ ಸೆಂಟರ್ ಅಂತ ಐತೆ. ಅಲ್ಲಿ ಹೆಂಗೆ ಅಂತಂದ್ರೆ ಯಾರೋ ಒಬ್ರು ರಿವ್ಯೂ ಹೇಳಿದ್ರು, ಕಣ್ಕಂಡವ್ರ ಸಾಮಾನೆಲ್ಲ ಕಿತ್ಕೊಂಡ್ಬಂದು ಚಾಕ್ನ ಬೇಯಿಸಿ ಹಾಕ್ಕೊಡ್ತಾನಂತೆ. ಅದು ಅವ್ರ ಗ್ರೂಪಲ್ಲಿ ಇರೋರ್ಗೆಲ್ಲ ಬೇಜಾನ್ ಕೊಡ್ತಾನಂತೆ. ಕಂಡವ್ರದೆಲ್ಲ ಅದೆಷ್ಟು ಟೇಸ್ಟ್ ಇದ್ರೆ ನೀನು ಹಿಂಗೆ ಮಾಡ್ತೀಯ ಗುರು? ಕಂಟಿನ್ಯೂ ಮಾಡಂಗೆ ಚೆನ್ನಾಗಿ ಮಾಡ್ತೀಯ ಅಂತೆ ನೀನು. ನಿಯರ್ ಬೈ ಕೊಳ್ಳೆಗಾಲ ಇದು. ಸತ್ತಿಗಾಲ, ಸತ್ತಿಗಾಲ ಅಲ್ಲ ಅಲ್ಲ ಇದು ಸತ್ತಿಗಾಲ ಅಲ್ಲ ಇದು. ಒಳ್ಳೆ ಸಖತ್ತಾಗಿದೆ ರೋಡ್ ಮಾತ್ರ.
ಓಯ್ ಸತ್ತಿಗಲ್ಲ.
ಸತ್ತಿಗಾಲ ಇದೆಲ್ಲ ಕಣೋ, ಸತ್ತಿಗಾಲ. ಆ್ಯಕ್ಚುಲಿ ಸತ್ತಿಗಾಲ ಸೇತುವೆ ಕಡೆ ಬಂದು ಆಲ್ಮೋಸ್ಟ್ ಒಂದು 7-8 ವರ್ಷದ ಮೇಲಾಗಿದೆ ನಾನು ಈ ಕಡೆ ಬಂದಿದ್ದು. ಆಯ್ತು ಹೋಗೋಣ. ಸೊ ಈಗ ನಾವಿರೋದು ಹೊಸ ಸೇತುವೆ, ಸತ್ತಿಗಾಲದ ಹೊಸ ಸೇತುವೆ ಇದು. ಹಳೆ ಸೇತುವೆ ನೀವು ನೋಡ್ಬೋದು. ಅಲ್ಲಿ ಒಂದು ಬಸ್ಸು ಆ ಕಡೆಯಿಂದ ಹೋಯ್ತು ಅಂದರೆ ಆಪೋಸಿಟ್ ಅವ್ನು ನಿಂತ್ಕೋಬೇಕು, ಅಷ್ಟು ಚಿಕ್ಕದಾಗಿರುತ್ತೆ ಸೇತುವೆ ಅದು. ನೋಡಿ ಒಂದು ಬಸ್ ಹೋಗ್ತಾ ಇದೆ ಅಲ್ಲಿ ಈಗ. ನದಿಯಲ್ಲಿ ನೀರು ಪರವಾಗಿಲ್ಲ, ಆ್ಯಕ್ಚುಲಾಗಿ ಇದಕ್ಕಿಂತ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ ನೀರು. ನೋಡಿ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಅಲ್ಲ. ಸೆಂಟ್ರಲ್ ನೋಡಿ ಗಿಡಗಳೆಲ್ಲ ಹೆಂಗೆಂಗಿದೆ, ಗುಡ್ಡೆ ಗುಡ್ಡೆ ಇಟ್ಟಂಗಿದೆ. ರೀ ಹೊಟ್ಟೆ ಕಡಿಮೆ ಮಾಡ್ರಿ ರೀ, ಏನ್ರಿ ಇದು? ಹಾಂ
ಪುರುಷರ ಲಕ್ಷಣ.
ಪುರುಷರ ಲಕ್ಷಣ, ಪುರುಷರ ಲಕ್ಷಣ. ಸೊ ನಾವು ಹನೂರಿಗೆ ಬಂದು ರೀಚ್ ಆಗಿದ್ದೀವಿ ಈಗ. ಇದು ಹನೂರು, ನಾನು ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆ. ಸೊ ನಮ್ದು ಇವತ್ತು ನೈಟು ಫಾರ್ಮ್ ಹೌಸಲ್ಲಿ ಸಣ್ಣ ಪಾರ್ಟಿ ಇದೆ, ಅದಕ್ಕೋಸ್ಕರ ಚಿಕನ್ ಮಟನ್ ತಗೊಳ್ಳೋದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಅಲ್ಲಿ ಹೋಗಿದ್ದಾರೆ ನೋಡಿ. ಇಲ್ಲಿ ನಮ್ಮ Vikram bro, Vikram bro. ಓ ಫುಲ್ಲು ಫ್ರೆಶ್ ಮಟನ್ ತಗೊಂತವ್ರೆ. ರಾನ್ಗ ಅದು ಏನ್ ಬ್ರೋ? Bro mutton Ron. So ಇಲ್ಲಿ ತಗೊಂಡು ಹೊರಡ್ಬೇಕು. ಸಿಕ್ಕಾಪಟ್ಟೆ ಬಿಸಿಲಿದೆ, ಹೆವಿ ಬಿಸಿಲು. ಏನು ಇತ್ತೀಚೆಗೆ ಇಷ್ಟೊಂದು ಬಿಸಿಲು ಅರ್ಥ ಆಗ್ತಾ ಇಲ್ಲ. AC ಇಲ್ಲದೆ ಕಾರಲ್ಲಿ ಕೂರಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲಿದೆ. ಇಲ್ಲೆಲ್ಲ ರೋಡ್ದು ಕಾಮಗಾರಿ ಎಲ್ಲ ಮಾಡ್ತಾ ಇದ್ದಾರೆ, ಕಲ್ಲು ಜಲ್ಲಿ ಮಣ್ಣೆಲ್ಲ ಹಾಕಿ. ಅಲ್ಲಿ ನೋಡಿ ರೋಡ್ ಹೆಂಗಿದೆ ಅಂತ. ಪರ್ಚೇಸಿಂಗ್ ಜೋರಾಗಿ ನಡೀತಾ ಇದೆ ಅಂಗಡಿಲಿ ಮಟನ್ಗೆ. ನೋಡಿ ಸೈ ಪ್ಲೀಸ್, ಹಲೋ ಸೈಡಿಗೆ ಬನ್ನಿ. ಎಲ್ಲ ನೀಟಾಗಿ ತೊಗೊಂಬಿಡಿ ಐಟಮ್ ಎಲ್ಲ.
ಬ್ರೋ ನೀವು ಮೂತಿ ಹತ್ರ ಇಟ್ಕೊಂಬತ್ತೀರ, ಭಯ ಆಗುತ್ತೆ ಬ್ರೋ.
ಆದರೂ ಒಂಚೂರು ನೋಡ್ಬಿಟ್ಟು ನೀಟಾಗಿ ತೊಗೊಳ್ಳಿ. ಓಕೆ, ಅರ್ಜೆಂಟ್ ಮಾಡಿಬಿಡಿ, ಆರಾಮಾಗಿ ತಗೊಳ್ಳಿ.
ಪುಳಿಯೋಗರೆ ಮಸಾಲ ಕೊಟ್ಬಿಡಿ.
ಪಾರ್ಟಿ ಮಾಡೋಣ ಅಂತ ಕರ್ಕೊಂಬಂದ್ಬಿಟ್ಟು ಬಾರ ವರ್ಷ ನೋಡ್ರಿ ಜನ ಹಿಂಗೆ ಏನು ಮಾಡ್ದೋ.
ಜಾಗ ಇದೆಯಾ ಅಂತ ಹಿಂದ್ಗಡೆ ಸೀಟಲ್ಲಿ ಹಾಕ್ಬೋ. ಅಷ್ಟೇ, ಒಳ್ಳೆ ಪಾರ್ಟಿ ಇವತ್ತು. Chicken, mutton, etcetera etcetera. Chicken ಆಯಿತು, ಮಟನ್ ಆಯಿತು, ಮಸಾಲೆ ಐಟಮ್ ಆಯಿತು. ಈಗ ತರಕಾರಿಗಳು ತಗೊಂತವ್ರೆ. ಏನು ಬರೋ ಇದು?
ನಿಂಬೆಹಣ್ಣು.
ನಿಂಬೆಹಣ್ಣ. ಕೊಳ್ಳೆಗಾಲದಲ್ಲಿ ಬೇರೆ ಇದೀವಿ, ನಿಂಬೆಹಣ್ಣು ಅಂತ ಇದ್ದೀರಾ? ಏನು ಸಮಾಚಾರ?
ಅನೂರಿದು.
ಅನೂರು.
ಏ ಈ ಕಡೆ ಬಿಡ್ರಿ, ಒಟ್ಟಿಗೆ ಹಾಕೊಂಡು ಹೋಗ್ಬಿಡ್ತಾನೆ ಆಮೇಲೆ.
ಏ ಹುಷಾರ್ ಗುರು, ಟಚ್ ಗೀಚ್ ಮಾಡ್ಬಿಟ್ಟು ಒಬ್ಬನೇ ಮಗ ನಾನು. ಏನೇನು ತಗೊಂತೀರ ಬ್ರೋ? ಏನೇನು ತಗೊಂತ ಇದ್ದೀರಾ?
ಇಲ್ಲಿ ಕೋಳಿ ಇದು ಮೊಟ್ಟೆ.
ಕೋಳಿ ಮೊಟ್ಟೆ ಇಲ್ಲಿ ಸಿಗುತ್ತಾ?
ಹಾ ಅಲ್ಲಿ
ಓ ಅಲ್ಲಿ, ಹಾಂ ಈಗ ಕಾಣಿಸ್ತು. ಹಂಗೆ ಇದು ಕೊಟ್ಬಿಡಿ ನನಗೆ ಕ್ಯಾಮ್ರಾನ, ಚೆನ್ನಾಗೈತೆ.
ತಗೊಳ್ಳಿ,
ಫ್ರೀಯಾಗಿ, ದುಡ್ಡು ಗಿಡ್ ಕೊಡಲ್ಲ ಹೇಳ್ತಾ ಇದ್ದೀನಿ.
ಕೊಡೋಣ, ಕೊಡ್ತೀನಿ.
ಹಾಂ ಹಾಂ, ಹಿಂಗೆ ಹೇಳ್ದವ್ರು ಎಷ್ಟು ಜನ ನೋಡಿಲ್ಲ.
Take the milk.
ಇದು ನಾನೇ ಇಟ್ಕೋಬೇಕಾ?
ಇದು ಹಸುದು ಮಿಲ್ಕು, ಹಸುದು ಹಸುದು.
ಏನ್ ಬ್ರೋ ನೀವು ಎಲ್ಲ ಹಸುದೆ, ಮಿಲ್ಕ್ ಅಂದರೆ ಹಸುದೆ.
ಎಮ್ಮೆ ಹಾಲು ಕುಡ್ದಿಲ್ವಾ? ಎಮ್ಮೆ ಹಾಲು ಬರುತ್ತೆ, ಕತ್ತೆ ಹಾಲು ಬರುತ್ತೆ, ಒಂಟೆ ಹಾಲು ಬರುತ್ತೆ, ಗೊತ್ತಾ? ಮೇಕೆ ಹಾಲು ಬರುತ್ತೆ, ಕುರಿ ಹಾಲು ಬರುತ್ತೆ.
ಗೊತ್ತಿರ್ಲಿಲ್ಲ, ಈಗ ಗೊತ್ತಾಯ್ತು. ಡನ್.
ನೀವು ಕತ್ತೆ ಹಾಲು ಕುಡ್ದಿಲ್ವಾ?
ಇಲ್ಲ, ಕುಲ್ದಿಲ್ಲ.
ಹುಲಿದು ಹಾಲು ಬರುತ್ತೆ, ಹುಲಿ ಹಾಲಿನ ಮೇವು.
ಇಲ್ಲ, ಹುಲಿ ವಿಷಯ ಬೇಡ ಈಗ.
ಕತ್ತೆ ಹಾಲ್ದು ಮೊಸರು.
ಹುಲಿ ಉಗುರಿಗೆ ಕೇಸಸ್ ಆಗಿ ಏನೇನೋ ಆಗೋಗ್ಬಿಟ್ಟಿದೆ.
ಕತ್ತೆ ಹಾಲು ಮೊಸರು, ಕತ್ತೆ ಹಾಲು ಮೊಸರು ಕುಡ್ದಿದ್ದೀರಾ? ತಿಂದಿದ್ದೀರಾ?
ಇಲ್ಲ ನೋಡಿ, ಈ ತರ ಪ್ಲೇ ತೆಕ್ಲು ಮಗ.
ಹೌದು.
ತಿಕ್ಲಲ್ಲ, ತೆಕ್ಲು. ತೆಕ್ಲು ಮೀನ್ಸ್ ಕೆಲವೊಂದ್ ಕಡೆ ಬೆಳೆ ಬೆಳೆದೇ ಬಿಟ್ಟಿರೋ ಜಮೀನಲ್ಲಿ ಸಣ್ಣ ಪುಟ್ಟ ಗಿಡಗಳು ಮತ್ತೆ ಏನೇನೋ ಬೆಳ್ಕೊಂಡಿರುತ್ತಲ್ಲ, ಅದನ್ನ ತೆಕ್ಲು ಬಿದ್ದೋಗಿದೆ ಅಂತ ಅಂತಾರೆ. ತಿಕ್ಲಲ್ಲ, ತೆಕ್ಲು. ಎಲ್ಲ ತಾರ್ ರೋಡ್ ಹಾಕಿರೋ ದೊಡ್ಡ ವಿಷಯ ಗುರು ಇಲ್ಲಿ.
ಹೌದು. ಇಲ್ಲ, ಇವಾಗ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಾ ಕಡೆನೂ ರೋಡಿನ ವ್ಯವಸ್ಥೆ ಒಳ್ಳೆ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ, ಆಗುತ್ತೆ ಕೂಡ.
ಹಾ ಇನ್ನ ಆಗ್ಬೇಕು. ಏ ಲೋಕಲ್ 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 ಅಮ್ಮ, ಹಲೋ ಲೋಕಲ್, ಇಲ್ಲಿ ಲೋಕಲ್ ಅಂತ ಹೇಳ್ತಿಲ್ವಾ? ಅದೇ ಈಗ ಬಾಯಿಗೆ ಯಾಕೆ ಬಿಡ ಬ್ರೋ, ಟಚಲ್ಲ ತಾನೇ ಇವು?
ಇಲ್ಲ ಸರ್,
ಸೌಂಡ್ ಬೇಜಾರು ಮಾಡ್ತವೆ.
ಹಾಕಾಗಿದ್ರೆ ನೆಳ್ಳಿಗೆ ಹಾಕ್ಬಿಡಿ ಈ ಕಾರ್.
ಓಹೋ ನೋಡಿ, ಆ ಸಾಕರ ಎಲ್ಲ ಇದೆ ಇಲ್ಲಿ ನೋಡಿ. ಒಳ್ಳೆ ಫಾರ್ಮ್ ಹೌಸ್ ಅನ್ಕೋತೀನಿ, ಚೆನ್ನಾಗಿ ಮಾಡೋರು ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ. ಏನ್ ಬ್ರಾ ಹೆಂಗಾಡ್ತವೆ ನೋಡಿ, ಹೆಂಗಾಡ್ತವೆ ಇವು.
ಪ್ರೀತಿ, ನಿಮ್ಮ ಮೇಲೆ ಪ್ರೀತಿ.
ಹಾಂ
ಯಾವಾಗ ಬಂದೋಗ್ಬೇಕಾ?
ಹೌದು. ಇಲ್ಲ,
ಇದೇನ್ರಿ ಇದು ಉಜ್ಜಿರೋದು?
ಮನೆ ಹತ್ರ ಪಾರ್ಕ್ ಮಾಡಕ್ ಹೋಗ್ಬಿಟ್ಟು.
ಪಾರ್ಕ್ ಮಾಡಕ್ ಬರಲ್ಲ ನಿಮಗೆ?
ಏ 3 ತಿಂಗ್ ಮಾಡ್ತಿದ್ದೆ, ಅದು ಹೆಂಗೆ ನೋಡ್ಕೊಂಡಿಲ್ಲ ಗೊತ್ತಿಲ್ಲ ನಾನು, ಟಚ್ ಆಗೋಯ್ತು.
ಹಾಂ, ನೀವು ಫ್ರಂಟ್ ಪಾರ್ಕಿಂಗ್ ಮಾಡಕ್ ಹೋಗಿರ್ತೀರ, ಅದಕ್ಕೆ ಯಾವತ್ತೂ ರಿವರ್ಸ್ ಪಾರ್ಕಿಂಗ್ ಮಾಡಬೇಕು ಎಲ್ಲೇ ಆದರೂ.
ರಿವರ್ಸೇ ಮಾಡಿರೋದು ಅದು ಹೆಂಗೆ ಟಚ್ ಆಯ್ತು ಅಂತ ಗೊತ್ತಿಲ್ಲ.
ಓ, ನಿಮ್ಮ ಗಾಡಿ ಎಲ್ಲೂ ಟಚ್ ಆಗಿಲ್ಲ. ಇದು ಓವರ್ ಆಗಿ ಆಡ್ತೈತಿ ಇದು. ನಿನ್ಗೆ ಐತೆ ನಿನ್ಗೆ ಆಮೇಲೆ ಮಟನ್ ಕೊಡಲ್ಲ ಹೇಳ್ತಾ ಇದ್ದೀನಿ. ತೋರಿಸಿ ನೋಡೋಣ. ಓ ನೋಡಿ, ಹೊಸ ಡಿಸೈನು ಕನ್ನಡಕ ತೋರಿಸಿ ಬ್ರೋ, ಆ ಕಡೆ ಆ ಕಡೆ ತೋರಿಸಿ. ಹಾಂ, ಚೆನ್ನಾಗಿದೆ ಬ್ರೋ. ಎಷ್ಟು ಕೊಟ್ರಿ?
3,500.
ಓ, 3,500.
ಆ್ಯಕ್ಚುಲಿ 6,500 ಕಮ್ಮಿ ಕೇಳಿದೆ, ಅದಕ್ಕೆ ಒಂದು ಕಿತ್ಬಿಟ್ಟು 3,500 ಕೊಟ್ಟ.
ಏನು ಇಟ್ಟು ಓಹೋ, ಹಿಂಗೆ ಅಂತೇಳಿ ಫಾಸ್ಟ್ ಟ್ರ್ಯಾಕ್ ಅನ್ಯಾಯ ಮುರಿದಾಕಿದ್ರಲ್ಲ ಫಾಸ್ಟ್ ಟ್ರ್ಯಾಕ್ನ.
ಕುತ್ಕೊಂಡ್ಬಿಟ್ಟೆ ಬ್ರೋ, ಕುತ್ಕೊಂಡೆ.
ಮನೆ ವೆರಿ ಗುಡ್, ಚೆನ್ನಾಗಿದೆ ಮನೆ, ಬೆಚ್ಚಗಿದೆ ಅಲ್ಲ ಒಳಗಡೆ. ಹಾಂ. ಮನೆ ಏನೋ ತುಂಬ ದೊಡ್ಡದಾಗಿದೆ. ಈಗ ನಾವು ಇಲ್ಲಿಗೆ ಬಂದಮೇಲೆ ಏನೇನು ಮಾಡಿದ್ವಿ ಅನ್ನೋದನ್ನು ನಾಳೆ ವಿಡಿಯೋಲಿ ನೋಡೋಣ. ಅಲ್ಲಿಗಂಟ ಸ್ಟೇ ಟ್ಯೂನ್, ಬಾಯ್.